Shivaram ಅವರು ನಮ್ಮ ರಾಮನಗರ ಜಿಲ್ಲೆ ಹುಡುಗಳ್ಳಿ ಗ್ರಾಮದಿಂದ ಇವತ್ತು ಇಡೀ ಕರ್ನಾಟಕದ ಒಂದು ವಿಶೇಷವಾಗಿ ಎಲ್ಲ ಸಮುದಾಯದ ಜನರಿಗೆ ಬಹಳ ಪ್ರೀತಿ ಪಾತ್ರರಾಗಿ ಕೆಲಸ ಮಾಡಿದಂಥವ್ರು. ಜೊತೆಗೆ ಕನ್ನಡದಲ್ಲಿ IAS ಮಾಡಿ ಕನ್ನಡಿಗರಿಗೆ ಸ್ಫೂರ್ತಿಯನ್ನು ತಂದುಕೊಟ್ಟಂತಹ ಒಬ್ಬ ಅಧಿಕಾರಿ. ಬಹಳ ವರ್ಷದಿಂದ, ಸುಮಾರು 35 ವರ್ಷಗಳ ನನ್ನ ಅವರ ಸಂಬಂಧ. ಎಲ್ಲ ಸಂದರ್ಭಗಳಲ್ಲೂ ಕೂಡ ನನಗೆ ಪ್ರೋತ್ಸಾಹವನ್ನು ನೀಡ್ತಾ ಅನೇಕ ಸಲಹೆ ಸೂಚನೆಗಳನ್ನು ಅವರು ನನಗೆ ನೀಡ್ತಾ ಇದ್ರು. ಸೊ ವಿವಿಧ ಸಂದರ್ಭಗಳಲ್ಲಿ ನನಗೆ ಸಹಾಯ ಕೂಡ ಮಾಡಿದ್ದಾರೆ. ಅವರ ಅಗಲಿಕೆ ಬಹುಶಃ ಅವರ ಬಂಧು ಬಳಗ, ಅಭಿಮಾನಿಗಳಿಗೆಲ್ಲ, ನನಗೂ ಕೂಡ ವೈಯಕ್ತಿಕವಾಗಿ ಸನ್ಮಾನ್ಯ DK Shivakumar ಅವ್ರಿಗೂ ಕೂಡ ಅಷ್ಟೇ ಆತ್ಮೀಯವಾಗಿ ಇದ್ದಂತ ಒಬ್ಬ ವ್ಯಕ್ತಿ, ಸರಳ ವ್ಯಕ್ತಿ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬಡವರ ಪರ, ದಲಿತರ ಪರ, ಯಾರು ನೊಂದವರಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ತುಡಿತವನ್ನ ಇಟ್ಕೊಂಡು ಸಮಾಜದ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಇವತ್ತು ಅವರು ನಮ್ಮನ್ನ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ಭಗವಂತ ದುಃಖ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಆ ದೇವರಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಏನು ಅವರ ಅಭಿಮಾನಿಗಳು ಬೆಳಗ್ಗೆಯಿಂದ ನಿನ್ನೆವರೆಗೂ, ನಿನ್ನೆ ಕೇಳಿದೆ ನಾನು, ಎಲ್ಲಿ ಮಾಡ್ತಾರೆ ಅಂತ ಹೇಳಿ. ಇನ್ನ ತೀರ್ಮಾನ ಆಗಿಲ್ಲ ಅಂತ ಹೇಳಿ ಅಂತಿಮ ಸಂಸ್ಕಾರ ಎಲ್ಲಿ ಮಾಡ್ತಾರೆ. ಈಗ ಅವರು ಛಲವಾದಿ ಮಹಾಸಭೆಯಲ್ಲಿ ನಮ್ಗೆ ಜಾಗ, ಭವನದ ಒಳಗ ಹತ್ರ ಜಾಗ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ ಅಂತ.
ಅಣ್ಣ ಸುರೇಶ್ ಅಣ್ಣನ್ಗೆ, ಅಣ್ಣ ಸುರೇಶ್ ಅಣ್ಣನ್ಗೆ, ಅಣ್ಣ ಸುರೇಶ್ ಅಣ್ಣನ್ಗೆ.
ಒಟ್ಟಾರೆ ಅವರ ಆತ್ಮಕ್ಕೆ
ಇರಪ್ಪ ಆಯ್ತು.
ಯಾವ ಛಲವಾದಿಯನ್ನ ಹಿಡ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ರು, ಆ ಛಲವಾದಿ ಜಾಗದಲ್ಲೇ ಇರ್ಬೇಕು ಅಂತಕ್ಕಂಥ ಅಭಿಮಾನಿಗಳ ಒತ್ತಾಸೆ ಏನಿದೆ, ಅದಕ್ಕೆ ಸಂಪೂರ್ಣ ಸಹಕಾರ ಸರ್ಕಾರದಿಂದ ಇದೆ. ನಾನು ಕೂಡ ಅದಕ್ಕೆ ಈಗಾಗಲೇ ಮಾತನಾಡ್ತಾ ಇದ್ದೇನೆ. ಅದು ಆದಷ್ಟು ಬೇಗ ಇನ್ನೊಂದು ಅರ್ಧ ಗಂಟೆ ಒಳಗಡೆ ನಿಮಗೆ ಆದೇಶ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವ್ಯಾರು ಕೂಡ ಆವೇಶಕ್ಕೆ ಒಳಗಾಗಬಾರ್ದು. ನಿಮ್ ಜೊತೆ ನಾವಿದ್ದೀವಿ, ನಿಮ್ ಜೊತೆ ನಾವು ಸ್ಪಂದಿಸ್ತೇವೆ.
ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡ್ಬೇಕು ಸರ್.
ಒಟ್ಟಾರೆ ಅವರೊಬ್ಬ ಅಜಾತ ಶತ್ರು. ಸೊ ಆ ಶತ್ರು ಆಗಿರೋದ್ರಿಂದ
ಕನ್ನಡದಲ್ಲೇ IAS ಮಾಡಿ ಪಾಸ್ ಆಗಿದ್ದಾರೆ.
ಎಲ್ರು ಕೂಡ
ಕರ್ನಾಟಕ ರತ್ನ.
ಎಲ್ಲರೂ ಕೂಡ ಅವರನ್ನ ಗೌರವಿಸ್ತಾ ಇದ್ರು. ಸೊ ನೀವು ಕೂಡ ಆ ತಾಳ್ಮೆ, ಶಾಂತಿಯನ್ನ ಕಾಪಾಡಿ ಅಂತ ಹೇಳಿ ತಮ್ಮಲ್ಲೂ ಕೂಡ ಪ್ರಾರ್ಥಿಸ್ತೇನೆ. ಧನ್ಯವಾದ.